ಪಂಡರಪುರದ ವಿಠ್ಠಲ ದೇವಾಲಯ ದೇವಾಲಯದ ಕಥೆ ಈ ಭಾವನೆಗೆ ಆಧಾರವಾಗಿದೆ. ಪುಂಡಲಿಕ ತನ್ನ ತಾಯಿಗೆ ಸೇವೆ ಸಲ್ಲಿಸುತ್ತಿದ್ದಾಗ ವಿಠ್ಠಲನು ಬಂದು ದರ್ಶನ ಕೇಳಿದಾಗ ಪುಂಡಲಿಕನ ಭಕ್ತಿಗೆ ಮೂರು ಮಾರು ಹೋಗಿ ದೇವರು ಇಟ್ಟಿಗೆ ಮೇಲೆ ನಿಂತು ಕಾಯುತ್ತಾನೆ. ಭಕ್ತನ ಸೇವೆಗೆ ಅತ್ಯುತ್ತಮ ಪೂಜೆಯಾಗಬಹುದು. ಭಕ್ತನ ಪಾದದ ಧೂಳು ಕೂಡ ದೇವರಿಗೆ ತಲೆಯ ಅಲಂಕಾರವಾಗಬಹುದು. ದಿನದ ಪ್ರತಿ ದಿನವೂ ಕಾಕಡ ಆರತಿ ಸ ಮತ್ತು ನಿತ್ಯ ಹರಿಕತೆ, ಭಜನೆ, ಪಠಣ, ಗೀತ ಪಾಠ ನಡೆಯುತ್ತದೆ. ಪಂಡರಪುರವು ಮಹಾರಾಷ್ಟ್ರದ ರಾಜ್ಯದ ಸೋಲಾಪುರ ಜಿಲ್ಲೆಯ ಭೀಮಾ ನದಿಯ ಚಂದ್ರಭಾಗಾ ನದಿ ದಡದಲ್ಲಿ ಇರುವ ಪ್ರಸಿದ್ಧ ತೀರ್ಥಕ್ಷೇತ್ರವಾಗಿದೆ. ಈ ಸ್ಥಳವನ್ನು ಪಂಡರೀಪುರ ಅಥವಾ ಪಂದರಿ ಎಂಬ ಹೆಸರು ಬಂದಿದೆ. ಇಲ್ಲಿ.